Hi friends, welcome to my channel. ಎಲ್ಲರಿಗೂ ನಮಸ್ಕಾರ. ಥರ್ಸ್ಡೇ ಈವ್ನಿಂಗಿಂದ ಫ್ರೈಡೇ ಈವ್ನಿಂಗ್ವರೆಗಿನ ವ್ಲಾಗ್ ನಂದು. ಇವತ್ತು ಬೆಳ್ಳಿ ಪಾತ್ರೆಗಳನ್ನೆಲ್ಲ ಯಾವ ರೀತಿ ಈಸಿಯಾಗಿ ತೊಳ್ಕೊಬೋದು ಅನ್ನೋ ಟಿಪ್ಸ್ನ ಶೇರ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ನನ್ನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ.
ಪೂಜೆ ಸಾಮಾನುಗಳನ್ನೆಲ್ಲ ನಾನು ಹಿಂದಿನ ದಿವಸನೇ ಎಲ್ಲ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಯಾಕಂದರೆ ಮಾರನೇ ದಿವಸಕ್ಕೆ ತಿಂಡಿ ಅದೆಲ್ಲ ಲೇಟಾಗಿಬಿಡುತ್ತೆ ಇದನ್ನು ತೊಳ್ಕೊಂಡು ಕೂತ್ಕೊಂಡ್ರೆ ಅಂದ್ಬಿಟ್ಟು. ಹಿತ್ತಾಳೆ ಸಾಮಾನೆಲ್ಲ ಆಲ್ರೆಡಿ ನಾನು ಯಾವ ರೀತಿ ಕ್ಲೀನ್ ಮಾಡ್ಕೊಳ್ಳೋದು ಅನ್ನೋದನ್ನು ನಾನು ನಿಮ್ಗೆ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ನನ್ನ ಚಾನಲ್ನಲ್ಲಿ ಹೋಗಿ ವಿಸಿಟ್ ಮಾಡಿ. ಈ ಬೆಳ್ಳಿ ಪಾತ್ರೆಗಳನ್ನ ಯಾವ ಈಸಿಯಾಗಿ ಯಾವ ರೀತಿ ತೊಳ್ಕೊಳ್ಳೋದು ಅನ್ನೋದನ್ನು ನಾನು ಇವತ್ತು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಭಾಳ ಈಸಿಯಾಗಿ ನೀವು ಸಬೀನ ಎಲ್ಲ ಹಾಕಿದ್ರೆ ತುಂಬ ಟೈಮ್ ತೊಗೊಳುತ್ತೆ, ತುಂಬ ಉಜ್ಜಬೇಕು. ಆದರೆ ಇಲ್ಲಿ ಈ ಥರದೊಂದು ಲಿಕ್ವಿಡನ್ನು ನೀವು ಯೂಸ್ ಮಾಡ್ಕೊಂಡು ಬರೀ ಹತ್ತು ನಿಮಿಷದಲ್ಲಿ ನಿಮ್ಮ ಬೆಳ್ಳಿ ಸಾಮಾನುಗಳನ್ನ ಭಾಳ ಈಸಿಯಾಗಿ ತೊಳ್ಕೊಬೋದು. ಸೊ ನೋಡಿ, ಈ ಲಿಕ್ವಿಡನ್ನು ಒಂದು ಅರ್ಧ ಸ್ಪೂನಷ್ಟು ನಾನೊಂದು ಬೌಲ್ಗೆ ಹಾಕ್ಕೊಂಡು ಒಂದು ಸ್ವಲ್ಪ ಕಾಟನ್ ತೊಗೊಂಡಿದ್ದೀನಿ, ಒಂದು ನಿರ್ಮಾ ಸೋಪ್ ತೊಗೊಂಡಿದ್ದೀನಿ. ನಿರ್ಮಾ ಸೋಪ್ ಯಾಕೆ ತೊಗೊಂಡಿದ್ದೀನಿ ಅಂದರೆ, ನಿರ್ಮಾ ಸೋಪ್ ಹಾಕ್ಕೊಂಡ್ರೆ ಜಿಡ್ಡು ಬೇಗ ಹೋಗುತ್ತೆ, ಮತ್ತು ಕಲೆ ಕೂಡ ಉಳ್ಕೊಳ್ಳೋದಿಲ್ಲ, ಮತ್ತು ಯಾವುದೇ ಸ್ಮೆಲ್ಲು ಆ ಥರ ಏನೂ ಇರೋಲ್ಲ. ಸುಮಾರು ಬೇರೆ ಪಾತ್ರೆಗಳನ್ನೂ ಅಷ್ಟೇ, ನಾನು ತುಂಬ ಜಿಡ್ಡಿದ್ರೆ ನಾನು ಈ ಥರ ನಿರ್ಮಾ ಸೋಪನ್ನೇ ಬಳಸ್ತೀನಿ. ನೀವು ನೋಡ್ತಾ ಇರ್ಬೋದು ಎಷ್ಟು ಕಪ್ಪಗಾಗಿದೆ ಅಂದ್ಬಿಟ್ಟು. ಇದನ್ನೆಲ್ಲ ಭಾಳ ಈಸಿಯಾಗಿ ನಾವು ತೊಳ್ಕೊಬೋದು, ಒಂದು ಹತ್ತು ನಿಮಿಷದಲ್ಲೆಲ್ಲ ತೊಳ್ಕೊಂಬಿಡ್ಬೋದು. ಮತ್ತು ನಿಮಗೆ ಪಾಲಿಷ್ ಮಾಡಿರೋ ಥರ ಇರುತ್ತೆ ಅದರದ್ದು ಇದೆಲ್ಲ, ಅಷ್ಟು ಚೆನ್ನಾಗಿರುತ್ತೆ, ಪಳಪಳ ಅಂತ ಹೊಳೆಯುತ್ತೆ. ನೀವು ಪಾಲಿಷೇ ಮಾಡಿಸ್ಬೇಕಾಗಲ್ಲ, ಈ ಒಂದು ಲಿಕ್ವಿಡ್ ಇದ್ದರೆ ಸಾಕು, ಹತ್ತು ನಿಮಿಷದಲ್ಲಿ ನೀವು ತೊಳ್ಕೊಂಬಿಡ್ಬೋದು. ನೋಡಿ ಎಷ್ಟು ಕಪ್ಪಗಾಗಿದೆ. ಕೆಲವೊಂದು ಕಾರ್ವಿಂಗ್ ಐಟಮ್ಸ್ ಮೇಲೆಲ್ಲ ಅದು ಕಪ್ಪು ಕೂತ್ಕೊಂಡಿರುತ್ತೆ. ಆ ಕಲೆ ನೀವು ಎಷ್ಟು ಸಬೀನ ಹಾಕಿ ತಿಕ್ಕಿದ್ರೂ ಹೋಗೋದಿಲ್ಲ. ನಾನು ಇವಾಗ ತೋರಿಸ್ತೀನಿ ನಿಮ್ಗೆ ಅದು ಯಾವ ಥರ ಯಾವ ಥರ ಅದನ್ನು ತೊಳ್ಕೊಬೋದು ಅಂದ್ಬಿಟ್ಟು. ನೋಡಿ, ಈ ಲಿಕ್ವಿಡ್ ಇದೇ ಲಿಕ್ವಿಡ್ ಅದು. ಇದನ್ನು ರುಪೇರಿ ಅಂತ ಹೇಳ್ತಾರೆ, ಎಲ್ಲ ಆನ್ಲೈನ್ ಶಾಪ್ಗಳಲ್ಲೂ ಸಿಗುತ್ತೆ. ಇದನ್ನೊಂದು ಅರ್ಧ ಸ್ಪೂನ್ ಹಾಕ್ಕೊಂಡು ನಾನು ಇಷ್ಟು ಸಾಮಾನುಗಳನ್ನ ತೊಳ್ಕೊತೀನಿ ನೋಡಿ. ಬೆಳ್ಳಿ ಸಾಮಾನಿಗೆ ಹಾಕ್ಕೊಳ್ಳಿ, ಸ್ಟೀಲ್ ಸಾಮಾನಿಗೆ ಒಳಗಡೆ ಹಾಕ್ಕೋಬೇಡಿ ಈ ಲಿಕ್ವಿಡ್ನ, ಯಾಕಂದರೆ ಅದು ಕಲೆ ಆಗಿಬಿಡುತ್ತೆ, ಕಪ್ಪಗಾಗುತ್ತೆ. ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ ನೋಡಿ ನಾನು. ಇದನ್ನು ಹಾಕ್ಕೊಂಡು ಹತ್ತಿನಲ್ಲಿ ಸ್ವಲ್ಪ ಎಲ್ಲ ಚೆನ್ನಾಗಿ ಅದ್ರ ಮೇಲೆ ಟಚ್ ಮಾಡಿದ್ರೆ ಸಾಕು, ಎಲ್ಲ ಫುಲ್ಲು ಬೆಳ್ಳಗಾಗ್ಬಿಡುತ್ತೆ. ನೋಡಿ, ಸ್ವಲ್ಪ ಕಾಟನ್ ತೊಗೊಂಡಿದ್ದೀನಿ ನಾನು. ಫಸ್ಟು ಅದಕ್ಕೆ ಅದ್ದಿ ಅದ್ದಿ ಅದರ ನಾವೆಲ್ಲ ಒಂಚೂರು ಟಚ್ ಮಾಡಿ ಎಲ್ಲ ಅದನ್ನ ಒರೆಸ್ಕೊಂಬಿಡ್ಬೇಕು. ತುಂಬ ಹಳೆಯ ಕಲೆ ಆದರೆ ಸ್ವಲ್ಪ ಹೊತ್ತು ಬಿಡಬೇಕು, ನಾವು ಒಂದು ಹತ್ತು ನಿಮಿಷ ಅಥವಾ ಒಂದು ಅರ್ಧ ಗಂಟೆ ಬಿಡಬೇಕು. ಸಣ್ಣ ಸಣ್ಣದಾದರೆ ಹೊರ್ಟೋಗುತ್ತೆ. ಇದು ಸ್ವಲ್ಪ ನೋಡಿ ಎಣ್ಣೆದು ತುಂಬ ದಿವಸ ಆಗಿದೆ, ಅದು ಹೋಗಲ್ಲ. ಅದೊಂದು ಅರ್ಧ ಗಂಟೆ ನಾನು ಅದಕ್ಕೆ ಸವರ್ಬಿಟ್ಟು ಬಿಡ್ತೀನಿ.
ನೀವು ನೋಡ್ತಾ ಇರ್ಬೋದು, ಟಚ್ ಮಾಡ್ತಿದ್ದಂಗೆ ಎಲ್ಲ ಫುಲ್ಲು ವೈಟ್ ಆಗಿಬಿಟ್ಟಿದೆ ನೋಡಿ. ತುಂಬ ಹಳೆಯದಾದರೆ ಒಂದು ಅರ್ಧ ಗಂಟೆ ನೆನೆಸ್ಬಿಟ್ಬಿಟ್ರೆ ಅದೆಲ್ಲ ಬಿಟ್ಕೊಳ್ಳುತ್ತೆ ಕಪ್ಪಗಿರೋ ಕಲೆ ಎಲ್ಲ. ನೋಡಿ, ಆ ಕಂಬದ ಹತ್ರ ಎಲ್ಲ ಫುಲ್ಲು ಹೆಂಗೆ ಕಪ್ಪಗಾಗಿದೆ. ನಾನು ಟಚ್ ಮಾಡ್ತೀನಿ, ನಿಮಗೆ ಕಾಣಿಸ್ತಾ ಇದೆ ನೋಡಿ. ಈ ಥರ ಎಲ್ಲ ಬೆಳ್ಳಗಾಗ್ಬಿಡುತ್ತೆ, ಶೈನಿಂಗ್ ಬಂದುಬಿಡುತ್ತೆ ಪಳಪಳ ಅಂತ ನೋಡಿ. ಸ್ವಲ್ಪ ಹೊತ್ತು ತುಂಬ ಹಳೆ ಕಲೆ ಆದರೆ ಒಂದು ಸ್ವಲ್ಪ ಹೊತ್ತು ನೆನೆಯಕ್ಕೆ ಬಿಟ್ಬಿಟ್ರೆ ನೋಡಿ, ಆ ಕಂಬದ ಹತ್ರ ಎಲ್ಲ ನಿಮ್ಗೆ ತೋರಿಸ್ತಾ ಇದ್ದೀನಿ ನಾನು. ಸುಮ್ಮನೆ ಹಿಂಗೆ ಸವರಿದ್ರೆ ಸಾಕೆಲ್ಲ ಹೊಟ್ಟೋಗುತ್ತೆ ನೋಡಿ. ಅದೇ ನೀವು ಸಬೀನದಲ್ಲಿ ಹಾಕಿದ್ರೆ ಇಷ್ಟು ಬೆಳ್ಳಗಾಗೋದಿಲ್ಲ. ಫುಲ್ ಎಲ್ಲ ನೋಡಿ ವೈಟ್ ಆಗಿಬಿಡ್ತು, ಪಳಪಳ ಅಂತ ಇದೆ. ಈಗಾಗಲೇ ನೋಡ್ತಾ ಇರ್ಬೋದು ನೀವು. ಬ್ರಷ್ ಕೂಡ ಯೂಸ್ ಮಾಡ್ಕೋಬೋದು. ಸಂದಿಲೆಲ್ಲ ಕೈ ನುಗ್ಗಲ್ಲ ಅಲ್ವಾ, ಅಲ್ಲೆಲ್ಲ ನೀವು ಸಣ್ಣದಾಗಿ ಬ್ರಷ್ ತೊಗೊಂಡು ಕೂಡ ಅದನ್ನು ಉಜ್ಕೋಬೋದು. ಇದು ಸ್ವಲ್ಪ ಹಳೆ ಜಿಡ್ಡು ಎಣ್ಣೆದು ಅದು ಹೋಗಲ್ಲ. ಸ್ವಲ್ಪ ಹೊತ್ತು ನೆನೆಯಕ್ಕೆ ಬಿಡ್ತೀನಿ ನಾನೊಂದು ಹತ್ತು ಹದಿನೈದು ನಿಮಿಷ. ಒಂದು ಆರು ತಿಂಗ್ಳಿಗೆ ಒಂದು ಸಲ ಈ ಥರ ಮಾಡಿಕೊಂಡ್ರೆ ನೀವು ಪಾತ್ರೆಗಳಿಗೆ ಶೈನಿ ಪಾಲಿಶೇ ಬೇಕಾಗಲ್ಲ. ಇದು ನೋಡಿ ಎಷ್ಟು ಕಪ್ಪಗಾಗಿದೆ, ಈಗ ನಿಮ್ಗೆ ತೋರಿಸ್ತೀನಿ ನಾನು ಟಚ್ ಮಾಡ್ತಿದ್ದಂಗೆ ನೋಡಿ ಯಾವ ಥರ ಬರ್ತಾಯಿದೆ ಅಂತ. ಸಂದಿಲ್ ಕೂತಿರೋದೆಲ್ಲ ಕಪ್ಪೆಲ್ಲ ಹೊಟ್ಟೋಗ್ಬಿಡುತ್ತೆ.
ಇದೆಲ್ಲ ಆ ಥರ ಉಜ್ಕೊಂಡು ನಾವು ಒಂದು ಸ್ವಲ್ಪ ಒಂದು ಬೌಲಲ್ಲಿ ನೀರು ಇಟ್ಕೊಂಡು ಆ ಬೌಲಲ್ಲಿ ಇದನ್ನೆಲ್ಲ ಹಾಕ್ಕೋಬೇಕು. ಹಂಗೆ ಬಿಟ್ಟರೆ ಅದು ಡ್ರೈ ಆಗಿ ಮತ್ತೆ ಆ ಕಲೆ ಉಳ್ಕೊಂಬಿಡುತ್ತೆ, ಮಾರ್ಕ್ ಉಳ್ಕೊಳ್ಳುತ್ತೆ. ಸೊ ಹಂಗಾಗಿ ಒಂದು ಬ ಬೇಸಿನ್ ಟೈಪು ಇದರಲ್ಲಿ ನೀರು ತುಂಬಿಸ್ಕಿಟ್ಕೊಂಡು ಏನು ನಾವು ಕ್ಲೀನ್ ಮಾಡಿರ್ತೀವಲ್ಲ ಅದನ್ನೆಲ್ಲ ಅದಕ್ಕೆ ಹಾಕ್ಕೊಂಡು ಸ್ವಲ್ಪ ಹೊತ್ತು ಬಿಟ್ಕೋಬೇಕು. ಆನಂತರ ನಾವು ಸೋಪ್ ಹಾಕ್ಬಿಟ್ಟು ನಿರ್ಮಾ ಸೋಪ್ ಹಾಕಿ ಎಣ್ಣೆ ಜಿಡ್ಡು ತೆಗಿಬೇಕು. ಎಣ್ಣೆ ಜಿಡ್ಡು ಹೋಗಿರಲ್ಲ ನಾವು ಇದು ಹಾಕೋದ್ರಿಂದ, ಬರೀ ಕಲೆ ಮಾತ್ರ ಹೋಗಿರುತ್ತೆ, ಎಣ್ಣೆ ಜಿಡ್ಡು ಹೋಗಲ್ಲ. ಸೊ ಸೋಪಲ್ಲಿ ಒಂದು ಸಲ ನೀವು ತೊಳ್ಕೊಂಡ್ರೆ ಪಾಲಿಷ್ ಮಾಡಿದಾರೇನೋ ಅನ್ನೋಷ್ಟು ಚೆನ್ನಾಗಿ ಕಾಣುತ್ತೆ, ಅಷ್ಟು ಶೈನಿಂಗ್ ಬಂದುಬಿಡುತ್ತೆ. ಸೊ ನಾನೆಲ್ಲ ನೋಡಿ ತೊಳೆದ್ಬಿಟ್ಟು ನಾನು ನೀರಿಗೆ ಹಾಕ್ಕೊಳ್ತಾ ಇದ್ದೀನಿ ಈಗ. ಅದೇನಿದೆಯಲ್ಲ ಲಿಕ್ವಿಡೆಲ್ಲ ಹೋಗ್ಬಿಡುತ್ತೆ. ಆ ನಂತರ ನೀವು ಸೋಪ್ ಹಾಕ್ಬಿಟ್ಟು ತೊಳ್ಕೊಬೇಕು ಒಂದು ಸಲ. ಸುಮ್ಮನೆ ಸೋ ಸೋಪ್ ಅಂದರೆ ಆ ಜಿಡ್ಡು ಹೋಗೋ ಥರ ಸುಮ್ಮನೆ ಸವರ್ಕೊಂಡ್ರೆ ಸಾಕು. ನೋಡಿ, ನಾನು ಸೋಪಲ್ಲೆಲ್ಲ ತೊಳ್ಕೊಳ್ತಾ ಇದ್ದೀನಿ. ಈಗ ಇದೆಲ್ಲ ಆಯಿತು, ಸೋಪಲ್ಲೂ ಉಜ್ಜಿದ್ದೀನಿ. ಸುಮ್ಮನೆ ನೀರಲ್ಲೆಲ್ಲ ಈ ಥರ ಮಾಡಿದ್ರೆ ಮುಗಿಯುತ್ತೆ. ನೋಡಿ, ಇದು ಮಾತ್ರ ಈ ಈ ಪ್ಲೇಟ್ ಮಾತ್ರ ಹಿಂದೆಗಡೆ ಆ್ಯಂಟಿಕ್, ಅದು ಅದು ಇರೋದೇ ಹಂಗೆ, ಅದನ್ನೇನು ಉಜ್ಜೋಕ್ಕಾಗಲ್ಲ. ನೀವು ನೋಡಿ ಯಾವ ಥರ ಕಾಣ್ತಾಯಿದೆ ಅಂದ್ಬಿಟ್ಟು ನಿಮಗೆ ಗೊತ್ತಾಗ್ತಾ ಇದೆಯಲ್ಲ. ಹೊಸ ಬೆಳ್ಳಿ ಸಾಮಾನೇನೋ ಅನ್ನೋ ಥರ ಕಾಣಿಸುತ್ತೆ. ಒಂದು ಆರು ತಿಂಗ್ಳಿಗೊಂದ್ಸಲ ನಾವು ಈ ಥರ ಮಾಡ್ಕೋಬೋದು. ಕಲೆ ಆದಾಗ ಈ ಥರ ಮಾಡಿಕೊಂಡ್ರೆ ನಿಮಗೆ ಚೆನ್ನಾಗಿ ಕಾಣುತ್ತೆ ನೋಡೋದಕ್ಕೆ ಪಾತ್ರೆಗಳು. ಇಷ್ಟೇ ನೋಡಿ ಮಾಡೋದು. ಒಂದು ಹತ್ತು ನಿಮಿಷಕ್ಕೆಲ್ಲ ನಾವು ಎಷ್ಟು ಸಾಮಾನಿದ್ರೂ ತೊಳ್ಕೊಂಬಿಡ್ಬೋದು. ಅದೊಂದು ಲಿಕ್ವಿಡ್ ಇದ್ದರೆ. ಇದು ಎಲ್ಲ ಆನ್ಲೈನ್ ಶಾಪಲ್ಲೂ ಸಿಗುತ್ತೆ, ಅಮೆಝಾನಲ್ಲೆಲ್ಲ.
ಸೊ ಫ್ರೈಡೇ ಬೆಳಗ್ಗೆ ನಾನು ಫುಲ್ಲು ಪೂಜೆ ಮುಗಿಸ್ಕೊಂಡೆ. ನಮ್ಮದೇ ಗಿಡದಲ್ಲಿ ಬಿಟ್ಟ ಹೂವು ಎಲ್ಲ ಇದೆಲ್ಲ, ಮಲ್ಲಿಗೆ ಹೂವು, ಸಂಪಿಗೆ ಹೂವು ಎಲ್ಲ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ದೇವ್ರ ಮನೆ ಅಂದ್ಬಿಟ್ಟು. ಹೊಸ್ದಾಗಿ ಕೊಂಡ್ಕೊಂಡು ಬಂದಿದ್ದೀವೇನೋ ಬೆಳ್ಳಿ ಪಾತ್ರೆಗಳು ಅನ್ನೋ ಥರ ಕಾಣಿಸ್ತಾ ಇದೆ ನಿಮಗೆ, ಅಷ್ಟು ಶೈನಿಂಗ್ ಇರುತ್ತೆ. ಸೊ ಬೆಳಗ್ಗೆ ಪೂಜೆ ಮುಗಿಸ್ಕೊಂಡು ನಾನು ತಿಂಡಿಗೆ ಅಂದ್ಬಿಟ್ಟು ಟೊಮೊಟೊ ಬಾತು ಮಾಡಿಕೊಂಡೆ. ಸೊ ಆ ವಿಡಿಯೋ ಕೂಡ ನಿಮಗೆ ಅಪ್ಲೋಡ್ ಮಾಡಿದ್ದೀನಿ, ನನ್ನ ಚಾನಲಲ್ಲಿ ಒಂದು ಸಲ ವಿಸಿಟ್ ಮಾಡಿ. ಸೊ ಬೆಳಗ್ಗೆ ತಿಂಡಿ ಮುಗೀತು, ಮಧ್ಯಾಹ್ನಕ್ಕೆ ಅದೇ ಸ್ವಲ್ಪ ಇತ್ತು. ಸೊ ಮಧ್ಯಾಹ್ನಕ್ಕೇನು ನಾನು ಸಾರೇನು ಮಾಡಲಿಲ್ಲ. ಸೊ ಹಂಗೆ ಸಂಜೆಗೆ ಏನಾದರೂ ಖಾರ ಖಾರವಾಗಿ ತಿನ್ನಬೇಕು ಅನ್ನಿಸ್ತಿತ್ತು, ಯಾಕೆಂದರೆ ಮಳೆ ಬೇರೆ ಬರ್ತಾಯಿತ್ತು, ಸ್ವಲ್ಪ ಚಳಿ ಇತ್ತು. ಸೊ ಹಾಗಾಗಿ ಸಂಜೆಗೆ ಒಂದು ಈರುಳ್ಳಿ ಬೋಂಡ ಮಾಡಿಕೊಂಡೆ. ಆ ವಿಡಿಯೋ ಕೂಡ ನಿಮಗೆ ಅಪ್ಲೋಡ್ ಮಾಡಿದ್ದೀನಿ, ನನ್ನ ಚಾನಲ್ನ ವಿಸಿಟ್ ಮಾಡಿ. ತುಂಬ ಟೇಸ್ಟಾಗಿತ್ತು, ಸಿಂಪಲ್ಲಾಗಿರುವಂಥ ಒಂದು ಈರುಳ್ಳಿ ಬೋಂಡ. ಭಾಳ ಈಸಿಯಾಗಿ ಮಾಡ್ಕೋಬೋದು. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ, ಪುದೀನ, ಕರ್ಬೇವಿನ ಸೊಪ್ಪು, ಸ್ವಲ್ಪ ಸೋಡಾ ಉಪ್ಪು, ಒಂಚೂರು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಸಿಂಪಲ್ಲಾಗಿ ನಾವು ಈರುಳ್ಳಿ ಬೋಂಡನ ಮಾಡ್ಕೋಬೋದು. ಹೊರಗಡೆ ಎಲ್ಲ ಅಂಗಡಿನಲ್ಲಿ ಸಿಗುತ್ತೆ ಅಂತ ತಿಂತೀವಿ, ಬಟ್ ಅದು ಆರೋಗ್ಯಕ್ಕೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಎಣ್ಣೆ ಕೂಡ ನಾನು ಕಡಲೆಕಾಯಿ ಎಣ್ಣೆನ ಕಡಲೆಕಾಯಿ ಬೀಜ ಕೊಟ್ಟು ಮಿಲ್ಲಲ್ಲಿ ಎಣ್ಣೆ ಮಾಡಿಸ್ಕೊಳ್ತೀನಿ. ಸೊ ಹಾಗಾಗಿ ಆರೋಗ್ಯಕ್ಕೂ ಒಳ್ಳೆಯದು ಅಂದ್ಬಿಟ್ಟು ನಾನು ಮನೆಯಲ್ಲೇ ಬೋಂಡ ಮಾಡ್ಕೊಂಡಿದ್ವಿ. ತುಂಬಾ ಟೇಸ್ಟಿಯಾಗಿ ಬಂದಿತ್ತು ಬೋಂಡ.
ಇದಾಗಿತ್ತು ಇವತ್ತಿನ ನನ್ನ ರೂಟೀನು. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.